ಬೂದಿಗೆರೆಯಲ್ಲಿ ಅವರು ಈ ಕಡೆ ವರ್ಗಾವಣೆಯಾಗಿ ಬಂದಿದ್ರು ಬೂದಿಗೆರೆಯಿಂದ ಚಂದ್ರಪ್ಪ, ಈಗ ಚಂದ್ರಪಟ್ಟಣ ಕ್ಯಾಂಪಲ್ಲಿ ಇದ್ದಾರೆ. ಅವರು ಅವರೇ ಸ್ವಂತ ಇಚ್ಛೆ ಮೇಲೆ ಈ ಕಡೆ ಬಂದರು ಅವರೇ. ಯಾಕಂದ್ರೆ ನಮ್ಮಲ್ಲೇ ಟ್ರಾನ್ಸ್ಫರ್ಸ್ ಯಾವುದೇ ಲೈನ್ ಮನ್ ಟ್ರಾನ್ಸ್ಫರ್ಸ್ ನನ್ನ ವ್ಯಾಪ್ತಿಗೆ ಬರಲ್ಲ. ಅದು ಡಿವಿಷನ್ನು ಇಲ್ಲಾಂದ್ರೆ ಸರ್ಕಲ್ ಬರ್ತಾರೆ. ಆಯ್ತು, ರಿಕ್ವಿಷನ್ ಕೊಟ್ಟಿದ್ದೀರಾ, ನಾನು ತಮ್ಮ ಮೇಲಧಿಕಾರಿಗೆ ಇದನ್ನ ಸೂಕ್ತ ಕ್ರಮ ತಲುಪಿಸ್ತೀನಿ.
ರೈತರದೆಲ್ಲ
ಏನೇ ಮಾಡಿ ಅವ್ರನ್ನೇ ನಮ್ಮ ಕಡೆ.
ರಿಕ್ವಿಷನ್ ಕೊಟ್ಟಿದ್ದೀರಾ, ಪರಿಶೀಲನೆ ಕಳಿಸ್ತೀನಿ ನಾನು ಮೇಲೆ.
ಇನ್ನೊಬ್ರು ಈಗ ಬಂದಿದ್ದ ಲೈನ್ ಮೇಲೆ ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ. ಏನಾದ್ರೂ ಬರೋದೇ ಇಲ್ಲ ಅವರು. ಇವರಾದ್ರೆ ಬಂದು ಕಳಿಸ್ತಾರೆ, ಹಬ್ಬಗಳಾಗಲಿ ಏನಾಗಲಿ ಬಂದು ನಮ್ಗೆ ರೆಡಿ ಮಾಡ್ಕೊಡ್ತಾರೆ.
ಆಯ್ತು, ನಾನು ಜೈಗೆ ಲೋಕಲ್ ಜೈಗೆ ಮಾತಾಡ್ತೀನಿ. ಈ ಲೈನ್ ಮ್ಯಾನ್ ಯಾರಿದ್ದಾರೆ, ಅಲ್ಲಿ ಏನು ಸಮಸ್ಯೆ ಅಂತ ನಾನು ಕೇಳ್ತೀನಿ. ಸೋಲ್ನಳ್ಳಿ ಅಲ್ವಾ?
ಸರ್, ಎಸ್ ಕಲ್ಲಹಳ್ಳಿ, ಕೋಲ್ನಹಳ್ಳಿ, ರಾಯಸಂದ್ರ, ಚೆನ್ನಹಳ್ಳಿ, ಅರಳೂರು.
ಸೋಲ್ನಳ್ಳಿ ಆ ಲೈನ್.
ನೋಡಿ, ಅರಳೂರು ಭಾಗದ ನೋಡಿ, ಅರಳೂರು ರೈತರೆಲ್ಲ ಇದ್ದಾರೆ, ತಿನ್ನಳ್ಳಿ ರೈತರೆಲ್ಲ ಇದ್ದಾರೆ, ಇವರು ರಾಯಸಂದ್ರ ರೈತರು.
ಇಲ್ಲ, ನಾವು ಚೆಕ್ ಮಾಡ್ತೀವಿ.
ಹ್ಞೂ ಸರ್,
ಫೋನ್ ಪಾಡ್ರೆ ಫೋನ್ ರಿಸೀವ್
ರಿಸೀವ್ ಮಾಡಿ ಸರ್ ಅದು.
ನೋಡಿ ಸರ್,
ಕಂಬದ ಮೇಲೆ ಎಲ್ಲ ಇರ್ತಾರಲ್ಲ ಲೈನ್ ಮ್ಯಾನ್, ಜೈ ನಂಬರ್ ಇದೆ, ನಮ್ಮ ನಂಬರ್ ಇದೆ, ಮಾತಾಡಿ. ಯಾಕಂದ್ರೆ ಲೈನ್ ಮ್ಯಾನ್ ಕಂಬದ ಮೇಲೆ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಗಾಡಿ ಓಡಿಸ್ತಾ ಇರ್ತಾರೆ.
ಎರಡು ಮೂರು ಸರಿ ಆಗುತ್ತೆ ಸರ್, ತುಂಬಾ ಕಷ್ಟ ಆಗಿದೆ ಸರ್ ಈಗ.
ನೈಟು ಹೋದ್ರೆ ಬರೋದಿಲ್ಲ ಸರ್ ಕರೆಕ್ಟ್.
ಒಂದಿನ ಕೆಲಸ ಮಾಡ್ತಾ ಇರಲ್ಲ ಸರ್, ಪ್ರತಿ ಸರಿ ಪ್ರತಿ ಟೈಮನ್ನು ಆ ರೀತಿ ಲೈನ್ ಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ಅದು ನಮ್ಗೆ ಈಗ
ಇಲ್ಲ, ಫೋನ್ ಮಾಡಿದ ತಕ್ಷಣ ಇಲ್ಲ ರೀ, ನಮ್ಗೆ ಹೇಳ್ಬೇಕು ಹಿಂಗಿದ್ದೀವಿ
ಹಿಂಗ್ ಕಷ್ಟ ಈ ಸುಖ ಹಿಂಗೈತೆ.
ಬರ್ಬೇಕಂದ್ರೆ ಸುಮಾರು ಜನ ಬರ್ತಾರೆ, ನಮ್ಗೇನು ಬರಲ್ಲ. ನಮ್ಮ ನಿಮ್ಮ ಅದೇ ಗಮನ ಕೊಟ್ಬಿಟ್ಟು ದಯವಿಟ್ಟು ಅದನ್ನ ಶಿವಣ್ಣವ್ರನ್ನ ಮಾಡಿಸ್ಬೇಕು. ಗ್ರಾಮಸ್ಥರಿಗೆಲ್ಲ
ಅಲ್ಲ, ಯಾಕಂತಂದ್ರೆ ಈ ಮುಂದೆ ಈಗ ನಾ ಈಗ ನಮ್ ಗಮನಕ್ಕೆ ಬಂದಿರೋದು ಏನಂತಂದ್ರೆ, ರೈತರು ಈಗ ನಾವು ಏನೋ ನಮ್ಗೆ ಈಗ ಅಧಿಕಾರಿಗಳು ನಮ್ಗೆ ಸ್ಪಂದಿಸಿಲ್ಲ ಅಂತಂದ್ರೆ ನಾವು ಏನೋ ನಮ್ಮ ಬೆಸ್ಕಾಂ ಆಫೀಸ್ ಮುಂದೆ ನಾವು ಧರಣಿ ಕುಂತ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಆಯ್ತು, ನಾವು ಈಗ ನಾವು ಬರ್ತೀವಿ. ಇವತ್ತು ಆವತ್ತಿನಿಂದ ನಾವು ಕೂಡ ನಮ್ಮ ನಮ್ಮಿದ್ರಿಂದ ಕೂಡ ನಾವು ಸ್ಪಂದಿಸಬೇಕಾಗ್ತದೆ ಸರ್ ರೈತರಿಗೆ. ನೀವು ದಯವಿಟ್ಟು ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು.
ಅಲ್ಲಲ್ಲ, ಲೈನ್ ಮ್ಯಾನ್ ಫೋನ್ ಎತ್ತಿಲ್ಲ ಅಂದ್ರೆ ಜೈ ಮಾತಾಡಿ, ಜೈ ಇಲ್ಲ ಅಂದ್ರೆ ನನ್ನ ನಂಬರ್ ಇದೆ.
ಸರ್, ಜೈ ಅದು ಅದನ್ನು ಮಾತಾಡಿದ್ದೀವಿ ನಾವು.
ಅಲ್ಲ, ಹೇಳಿದ್ರಲ್ಲ, ಲೈನ್ ಮ್ಯಾನ್ ಅವರು ಮ್ಯಾಕ್ಸಿಮಮ್ ಕಂಬದ ಮೇಲೆ ಕೆಲಸ ಮಾಡ್ತಾ ಇರ್ತಾನೆ. ಕೆಲಸ ಫೋನ್ ಎತ್ಬೇಡಿ ಅಂತ ನಾವ್ ಹೇಳಿದ್ದೀವಿ.
ಸರ್, ಅದು ಹಳ್ಳಿ ನಮ್ಗೆ ಜಾಸ್ತಿ ಆಗೈತೆ.
ಕೆಲಸ ಮಾಡ್ಬೇಕಾದ್ರೆ ಫೋನಲ್ಲಿ ಏನೋ ಮಾತಾಡಕ್ ಹೋಗಿ
ಸರಿ ಸರ್, ಅದು ಪ್ರತಿ ಸರಿ ಲೈನ್ ಪ್ರತಿ ಸರಿ ಯಾಕಂದ್ರೆ
ನಾವು ಕೆಳಗಡೆ ಇರ್ತೀವಲ್ಲ, ನಮ್ಗೆ ಅಲ್ಲಲ್ಲ, ಆಯ್ತು, ಇದನ್ನು ಪರಿಶೀಲಿಸ್ತೀವಿ. ಜೊತೆನಲ್ಲಿ ನಮ್ಮ ಜೈ ನಂಬರ್ ಇರ್ತದೆ, ನನ್ನ ನಂಬರ್ ಇರ್ತದೆ.
ಅಲ್ಲ, ಗೊತ್ತಾಯ್ತು ಸರ್. ಈಗ ಜೆ ಇವರು ಫೋನ್ ಮಾಡಿದ್ರೆ ಜೆ ಅವರು ಫೋನ್ ಮಾಡಿದ್ರೆ ಯಾರು ಲೇಡೀಸ್ ಎತ್ಕೊಂತ ಇದ್ದಾರೆ ಬರ್ತಾರೆ.
ನಂಬರ್ ಮಾತಾಡಿ, ನಾವೇನು
ಪ್ರತಿ ಬಾರಿನೂ ಜೆ ಅವರು ಯಾವುದೇ ಕಾರಣಕ್ಕೂ ಲೇಡೀಸ್ ಕೈ ಕೊಟ್ಟಿದ್ದಾರೆ. ಅವ್ರು ಯಾರೋ ಲೇಡೀಸ್ ಎತ್ಕೊಂತಾರೆ. ಬೇಕಾದ್ರೆ ನಿಮ್ಮ ಎದುರುಗಡೆ ಈಗಲೂ ಬೇಕಾದ್ರೆ ಫೋನ್ ಮಾಡಿ ನಾವು ಅದನ್ನು ಕೇಳಿಸ್ತೀವಿ.
ಅದು ಫೋನ್ ಏನೋ ಸಿಮ್ ಏನೋ ಕಳೆದೋಗಿತ್ತು ಅಂತ ಡೈವರ್ಟ್ ಆಗಿರುತ್ತೆ, ಇಲ್ಲ ತೆಗಿಯೋದು
ಇಲ್ಲ ಸರ್, ಈಗ ನಾವು ಫೋನ್ ಮಾಡ್ತೀವಲ್ಲ, ಲೈನ್ ಮೇಲೆ ಫೋನ್ ಮಾಡ್ತೀವಿ, ಹಿಂಗೈತಪ್ಪ ಸಂಸ್ಥೆ, ಹಿಂಗೆ ಈ ಥರ ಅರ್ಜಿ ತಗೊಂಡಿದ್ದೀವಿ, ಈ ಥರ ಐತೆ ಅಂತ ಹೇಳ್ಬೇಕು. ಅದಕ್ಕೆ ನಮ್ಗೆ ಒಂದು ಸಮಸ್ಯೆ ಆಗ್ತದೆ.
ನಾ ಸರ್ ಮಾಡ್ತೀವಿ ಬಿಡಿ, ನನ್ನ ನಂಬರ್ ತಗೊಳ್ಳಿ, ಏನಾದ್ರೆ ನನಗೆ ಮಾತಾಡಿ.
ಹ್ಞೂ ಸರ್, ಅವ್ರಿಂದ.
ಇಲ್ಲ ಸರ್, ಶಿವಣ್ಣ ಇದು ಮಾಡ್ತಾನಂತೆ.
ಶಿವಣ್ಣನ್ ಮಾಡ್ಸೋಣ, ಜೊತೆನಲ್ಲಿ ನನ್ನ ನಂಬರು ತಗೊಳ್ಳಿ.
ಹಾಂ ಸರ್, ಇಲ್ಲ ಸರ್, ತಗೊಳ್ಳಿ ಸರ್.
ನಾವು ಏನಾನ ಇದ್ರೆ ಅವ್ರು ಫೋನ್ ಎತ್ತಿಲ್ಲ ನನಗೆ ಮಾತಾಡಿ ಅಂತ ಹೇಳ್ತೀವಿ.
ಸರಿ ಸರ್.
ಯಾಕಂದ್ರೆ ನಮ್ಗೆ ವಾಟ್ಸಪ್ಪಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ, ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಏನಾಗಿದೆ, ಲೈನ್ ಕ್ಲಿಯರ್ ಹಾಕೊಂಡಿದ್ದಾರೆ ಅಂತ. ನಮ್ಗೇನ್ ಮಾಹಿತಿ ಎಲ್ಲ ನಿಮ್ಗೆ ಹೇಳ್ತೀವಿ. ಆಮೇಲೆ ನಮ್ಮ ಬೆಸ್ಕಾಂ ಒನ್ ನೈನ್ ಒನ್ ಟೂ ಇದೆ, ಅಲ್ಲಿಗೆ ಹೇಳಿದ್ರೆ ಅಲ್ಲಿಗೂ ಅಪ್ಡೇಟ್ ಆಗಿರುತ್ತೆ, ನಿಮ್ಗೆ ಅಲ್ಲಿಗೂ ಸಿಗ್ತದೆ, ಅಲ್ಲೂ ಅವರು ಹೇಳ್ತಾರೆ. ಯಾಕಂದ್ರೆ ಲೈನ್ ಮನ್ನೇ ಎತ್ತಾ ಇಲ್ಲ ಅನ್ನೋದು ಬೇಡ, ಯಾಕಂದ್ರೆ ಅವ್ನು ಕಂಬದ ಮೇಲೆ ಇರ್ತಾನೆ, ನಾವು ಅದನ್ನ ಆನ್ಸರ್ ಮಾಡೋಕ್ಕೆ ನಾವು ಜವಾಬ್ದಾರಿ ನಾವಿರೋದು.
ಅದು ಸಾಲ ನಮ್ಗ ಅದು.
ಏನಾಗಿದೆ ಅಂತ ಹೇಳೋದಕ್ಕೆ ಲೈನ್ ಮನ್ ಫ್ರೀ ಆಗಿದ್ರೆ ಹೇಳ್ತಾರೆ ಹಿಂಗಾಗಿದೆ ಅಂತ ಹೇಳ್ತಾರೆ. ಎಲ್ಲೋ ಕಂಬದ ಮೇಲೆ ಇದ್ದಾಗ ಎಲ್ಲರಿಗೂ ನೂರು ಫೋನ್ ಬರ್ತದೆ, ಒಂದು ಫೀಡರ್ ಆಫ್ ಆದ್ರೆ ಎಷ್ಟು ಜನ ಫೋನ್ ಬರ್ತದೆ, ಅವ್ನು ಕೆಲಸ ಮಾಡ್ತಾನೆ, ಫೋನ್ ಅಟೆಂಡ್ ಮಾಡ್ತಾನೆ.
ಎನಿ ಟೈಮ್ ಕಂಬದ ಮ್ಯಾಗಿರಲ್ಲ ಸರ್, ಯಾವಾಗ ಒಂದ್ಸಲ.
ಇವ್ರಿಗೆ ಇವ್ರು ಈ ಶಿವಪ್ಪನಿಗೆ ಹೇಳಿದೆ, ಎಲ್ಲ ಊರಿಗೂ ಅಷ್ಟೇ ಪರ್ಮನೆಂಟ್ ರೌಂಡ್ ಇವ್ರು ಬರೇ ಬರ್ತಾರೆ. ಏನ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇದ್ರೆ ರೆಡಿ ಮಾಡ್ಕೊಡ್ತಾರೆ.
ಹ್ಮ್ ಸರ್, ಈಗ ಶಿವಣ್ಣ ಶಿವಪ್ಪ ಅನ್ನೋರು ಏನಾಗಿದೆ ಅಂತಂದ್ರೆ ರೈತರ ಮನ್ಸಿಗೆ ಬಂದಿದೆ, ರೈತರ ಮನ್ಸಿಗೆ ಬಿದ್ದು ಈಗ ನಾ ತಾವುಗಳು ಆ ರೈತರ ಪರವಾಗಿ ಮಾಡಿಕೊಟ್ರೆ ಅವ್ರು ಇನ್ನಷ್ಟು
ಹೌದು ಸರ್,
ಮತ್ತೆ
ಏನೋ ಬೆಳೆಗಳು ಬೆಳೆದು ಇನ್ನಷ್ಟು ಏನೋ ಆ, ಸಮಾಜ
ನಂಬಿಕೆ ಮಾಡ್ಕೊಂತಾರೆ. ಹಾ
ಅದಕ್ಕೋಸ್ಕರ ಸರ್.
ಸಮಾಜಕ್ಕೆ ಒಳ್ಳೇದ್ ಮಾಡ್ತಾರೆ.
ಹ್ಮ್.
ಆ, ಹಂಗಾಗಿ ತಾವು ಏನು ಈಗಿರೋರ್ ಮೇಲೆ ಅವ್ರ ಈಗ ಇನ್ನೊಬ್ಬರ ಮೇಲೆ ಯಾರು ಚಾಡಿ ಹೇಳ್ತಾ ಇಲ್ಲ, ಯಾರು
ಇಲ್ಲ ಇಲ್ಲ ಗೊತ್ತಾಯ್ತು ಅರ್ಥ.
ಇಲ್ಲ ಇಲ್ಲ ಇಲ್ಲ.
ಚಾಡಿ ಹೇಳ್ತಾ ಇಲ್ಲ. ಆ, ದಯವಿಟ್ಟು ನೀವು ಅವ್ರನ್ನ ಹಾಕೊಡೋದಕ್ಕೆ ವ್ಯವಸ್ಥೆ ಮಾಡ್ರಿ. ಆ, ತಿರ್ಗಾ ಮತ್ತೆ ಇಲ್ಲಿ ಬಂದಾಗ ಇನ್ನೊಂದು ಸಾಕಷ್ಟು ಕಂಪ್ಲೇಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ತಾವುಗಳೇನೋ ಕೆಳಗಡೆನೆ ಇರ್ತೀರಂತೆ, ಮೇಲೆ ಚೇಂಬರ್ಗೆ ಬರೋದಿಲ್ಲಂತೆ ಆ, ಅಂತ ಹೇಳ್ತಾ ಇದ್ದಾರೆ.
ನಾನು ಈ ಕೆಲ್ಸಕ್ಕೆ ಬಂದ್ಮೇಲೆ ನೀವು ಚೇಂಬರ್ ನಿಮ್ಮ ಚೇಂಬರ್ ಅಲ್ಲ, ನಿಮ್ಮ ಚೇಂಬರ್ ಬಿಟ್ಟು
ಅಲ್ಲ, ನಮ್ಮ ಆಫೀಸಲ್ಲೇ ಇರ್ತೀವಲ್ಲ, ನಾನು ಚೇಂಬರ್ ಅಲ್ಲಿ ಏನ್ ಕೆಲಸ ನಂದು, ಯಾವ್ದಾನ ಫೈಲ್ ಇದ್ರೆ ಡಿಸ್ಪ್ಯಾಚ್ ಮಾಡ್ಬಿಡ್ತೀವಿ.
ಕೆಳಗಡೆ ಇರ್ತಾರ
ಅಲ್ಲ, ಒಂದ್ಸಲಿ ಸರಿ ಸರ್, ಬಂದ ಬಂದ ದಿನ ನಿಮ್ಮ ಚೇಂಬರ್ ಬೇರೆ ಚೇಂಬರ್ಗೆ ಹೋಗುವಂಥದ್ದು ಏನಿದೆ ನಿಮಗೆ?
ಅಲ್ಲ, ಇದು ನಮ್ದು ಅದೆಲ್ಲ ಇದು ನಮ್ದೇ ಆಫೀಸ್. ನಾವೇನ್ ಗೊತ್ತಾ, ಟೈಪಿಂಗ್ ವರ್ಕಿಗೆ ಅವನಿಗೆ ಕೊಟ್ವಿ ಅನ್ಕೊಳ್ಳಿ, ತಪಾಲ್ ಮಾಡ್ತೀವಿ, ಲೆಟರ್ ಟೈಪಿಂಗ್ ವರ್ಕ್
ದಿನ ಅದೇ ಕೆಲಸ ಏನಪ್ಪ?
ಮತ್ತೆ ಸರ್, ಮತ್ತೆ ಇನ್ನೊಂದು ತಮ್ಮಲ್ಲಿ
ಇದು ಈಗ ಅದೇ ಕೆಲಸನೇ ಇಲ್ಲ, ಬರೀ ಅವೈಲೇಬಲ್
ನಿಮ್ಮ ಚೇಂಬರ್ ನೀವು ಹೋಗೋದಿಲ್ಲ ಅಂತ
ಮನವಿ ಸರ್.
ಚೇಂಬರಲ್ಲಿ ಸಿ ಸಿ ಟಿವಿ ಇದೆಯಲ್ಲ ನಮ್ಮಲ್ಲಿ, ಕಂಪ್ಲೀಟ್ ಸಿ ಸಿ ಟಿವಿ ಇದೆ.
ನೋಡಿ ಸರ್, ಅದನ್ನ ಸ್ವಲ್ಪ ಸ್ವಲ್ಪ ಸರಿ ಮಾಡ್ತಾರೆ.
ಯಾರು ಏನೇ ಹೇಳಿದ್ರು ಸಿ ಸಿ ಟಿವಿ ಸುಳ್ಳು ಹೇಳಕ್ಕಾಗಲ್ವಲ್ಲ.
ಇನ್ನೊಂದ್ಸಲಿ ಈ ಥರ ಬರ್ದಿದ್ದು ನೀವು ನೋಡ್ಕೊಂಡು.
ಮತ್ತೆ.
ಸರ್, ಇನ್ನೊಂದು ಸರ್ ಮಾಹಿತಿ ತಮಗೆ, ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಬಟ್ ಸಾಕಷ್ಟು ಹಳ್ಳಿಗಳಲ್ಲಿ ತಮ್ಮ ಬೆಸ್ಕಾಮ್ದು ನಂಬರ್ ಇಲ್ಲ, ನೋಟೆಡ್ ಎಲ್ಲೂ ಮಾಡ್ತಾ ಇಲ್ಲ. ಅದು ಸ್ವಲ್ಪ ದಯವಿಟ್ಟು ಮಾಡಿ.
ಅಲ್ಲ, ನಮ್ಮ ವ್ಯಾನ್ ಮೇಲೆ ಒನ್ ನೈನ್ ಒನ್ ಟು ಅಂತ ವ್ಯಾನ್ ಮೇಲೆ ಹಾಕಿದ್ದಾರೆ.
ಅಲ್ಲ, ವ್ಯಾನ್ ಯಾವಾಗ ಬರುತ್ತೆ ಹೋಗುತ್ತೆ ಸರ್. ದಯವಿಟ್ಟು ಇನ್ನೊಂದು ಏನು ಗೊತ್ತಾ, ತಮ್ಮನ್ನ ನಂಬಿ ರೈತರೆಲ್ಲ ನಾವಿದ್ದೀವಿ.
ಆಮೇಲೆ ಲೈನ್ ಮ್ಯಾನ್ ಮೇಲೆ ಎಲ್ಲರ ಮೇಲೆ ಒನ್ ನೈನ್ ಒನ್ ಟು ಇದೆ.